ಧರ್ಮಸ್ಥಳದ ಗುಲಾಮರಾಗಿನ್ಸ್ಕೊಂಡವರು, ಖಾವಂದರಿಗೆ ಪೂಸಿ ಹೊಡೆಯವರು, ಇದರ ಹಿಂದೆ ಕಮ್ಯುನಿಸ್ಟರಿದ್ದಾರೆ, ಇದರ ಹಿಂದೆ ಕಮ್ಯುನಿಸ್ಟ್ ಇದ್ದಾರೆ. ಹಿಂದಲ್ರೋ ನನ್ನ ಮಕ್ಕಳೇ, ಮುಂದಿದ್ದೆವು. ಹಿಂದಲ್ಲ, ಹಿಂದಗಿಂದ ಇರ್ಲಿಕ್ಕ ಗಾಂಧಿ ಹೊಡೆದು ಹೊಡೆದವ ನಮ್ಮ ಅಲ್ಲ ಅಂತ ಹೇಳಕ್ ನಾವೇನು ಆರ್ ಎಸ್ ಎಸ್ ದವ್ರ? ಮಾಡಾ ಕಳ್ತನ ನಾವು ಮಾಡಿ ಮತ್ತೊಬ್ರ ಬಾಯಿಗೆ ಬೆಣ್ಣಿ ಒರೆಸ್ಲಿಕ್ಕ ನಾವೇನ್ ಸಂಘ ಪರಿವಾರಿಗಳ? ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗಮ ದೇವನ ಎದುರು ಶರಣೆನ್ನದೇ ಮಾಣೆನು ಅನ್ನುವಂಥ ತಾತ್ವಿಕ ನೈತಿಕ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಇವತ್ತು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ಈ ವಿಷಯ ಭಾವನಾತ್ಮಕವಾಗಿ ದಿಕ್ಕು ತಪ್ಪಿಸುವಂತ ಅವರ ಹುನ್ನಾರ ಇವತ್ತ ನಡೆಯುವುದಿಲ್ಲ ಅನ್ನೋದನ್ನ ಇಲ್ಲಿ ಕುಳಿತಿರ್ತಕ್ಕಂಥ ನೀವೆಲ್ಲರೂ ಸಾಕ್ಷೀಕರಿಸಿದ್ದೀರಿ. ಹೇಳ್ಬೋದು ನೀವು, ಇಷ್ಟು ದಿವಸ ಆಯ್ತು ಅಲ್ಲಿ ಕೊಲೆಗಳು ಬೀಳ್ತಾ ಇವೆ ಅಂತ ಹೇಳಿರಿ, ಹಾಗಾದ್ರೆ ಇಷ್ಟು ದಿವಸ ಯಾಕೆ ಸುಮ್ ಕೂತೀರಿ? ನಾವು ಸುಮ್ ಕೂತಿಲ್ಲ, ಇಷ್ಟು ದಿವಸ ಸುಮ್ ಕೂತಿಲ್ಲ. ಈ ಹಂತಕ್ಕೆ ಬರುವಲ್ಲಿ, ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂಥ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನ ನಿಗಿ ನಿಗಿ ಕೆಂಡದಂತೆ ಜೀವಂತಿಟ್ಕೊಂಡು ಬಂದಾರ. ಆಗಾಗ ಇದು ಸ್ತಬ್ಧ ಆಗಂಗ್ ಕಂಡಿರ್ಬೋದು. ಒಂದು ಊದಾ ಕೊಳವಿ ತಗೊಂಡು ಫುಕ್ ಅಂತ ಹೋದ್ರ ಭಗ್ ಅಂತ ಬೆಂಕಿ ಹಚ್ಚುವಂಗ ಬೆಂಕಿಯನ್ನ ಇವತ್ತ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ. ಹಾಲಿಗೆ ಕುದಿ ಬರ ತನಕ ಲೇಟ್ ಆಗ್ತದ, ಕುದಿ ಬಂದ ಬಳಕ ಉಕ್ಕಲ್ಕ ಟೈಮ್ ತಗೊಂಬಂಗಿಲ್ಲ. ಹೀಟಿಂಗ್ ಪಾಯಿಂಟ್ ಬಂದದ ಈಗ. ಹೀಟಿಂಗ್ ಪಾಯಿಂಟ್ ಬಂದ್ರಪ್ಲೆ ನೀವು ಯಾರು ಬಂದ್ರು ಕೂಡ ಇವತ್ತು ನಿಂದ್ರಂಗಿಲ್ಲ. ಹಾಗಾದ್ರೆ ನೀವು ಅದ್ರಾಗ ಶಾಮೀಲ್ ಇಲ್ಲ ಅಂದ್ರೆ ಯಾಕೆ ಯಾಕೆ ಆರ್ಡರ್ ತಗೊಂಬರ್ತೀರಿ? ಯಾಕೆ ಮಾತ್ ಮಾತಿಗೆ ನಾ ಅಲ್ಲ ನಾವಲ್ಲ ಅಂತ ಹೇಳ್ತೀರಿ? ಸಂಗವ್ವ ನಿಂಗವ್ವ ಅಂತ ಇಬ್ರು ಇದ್ರಂತ. ಸಂಗವ್ವ ಬಡುತ್ತಿದ್ಲಂತ, ನಿಂಗವ್ವ ಸ್ವಲ್ಪ ಸಾವ್ಕಾರ ಇದ್ಲಂತ, ನಿಂಗವನ ಬಲ್ಲಿ ಚಲೋ ಸೀರೆ ಹೊಸ ಸೀರೆ ತಂದಿದ್ಲಂತ. ಆ ನಿಂಗವ್ ಏನ್ ಮಾಡೋದು, ಸಂಗವ್ವ ಸಂಗವ್ವ ಇವತ್ತು ಒಂದ್ ದಿವ್ಸ ನೀ ಈ ಸೀರೆ ಉಟ್ಕೊಂಡು ನಿನ್ ಮಗನ ಲಗ್ನ ಮಾಡಿ ನನಗೆ ಕೊಡು ಅಂದ್ಲ ಅಂತ. ಆಯ್ತು ಅಂತ ಆಕಿ ಉಟ್ಕೊಂಡ್ಲಂತ. ಈಕೆ ಬಾಗ್ಲಾಗೆ ನಿಂತಳು ನಿಂಗವ್ವ ಸೀರೆ ಕೊಟ್ಟಕಿ. ಹೊರಗಿನವ್ರು ಬಂದು, ತಂಗಿ ಸಂಗವೆಲ್ಲ ಸಂಗಮ ಒಳಗಳ ನೋಡಲ್ಲಿ, ಈಗ ಇಲ್ಲಿ ಬಾ, ಆಕಿ ಉಟ್ಕೊಂಡಿದ್ ಸೀರೆ ನಂದೇ ಅದ ನೋಡಂದಳ. ಆಕೆ ಒಳಗೋಗಿ, ಅಯ್ಯ ನಿಂಗವನ್ ಸೀರೆ ಉಟ್ಕೊಂಡಿದ್ದಂತಲ್ಲ ಹೇವ ಹಂಗ ಅಂತ ಆಕಿ ಅಂದಳಂತ. ಆಕಿ ಸಿಟ್ಟು ಬಂತು, ಕುಡೋದ್ ಕೊಟ್ಟಿದ್ದಿ ಸೀರೆ, ನಾ ಏನು ಕೇಳಿಲ್ಲ ಬಿಟ್ಟಿಲ್ಲ, ಆದ್ರೂ ಸೀರೆ ಕೊಟ್ಟು ಬಂದವ್ರು ಎದುರೆಲ್ಲ ನಂದೇ ಸೀರೆ ಅಂತ ಹೇಳ್ತಿ ಅಂತ ಬೈದಳಂತೆ. ಹೇಳಲ್ ತಗೋ ಯವ್ವ ಅಂದಳಂತ. ಇನ್ನೊಬ್ಬಾಕಿ ಬಂದಳಂತ, ಸಂಘವೆಲ್ಲ ಹೇಳ ಒಳಗಳ ನೋಡು ಅಂತ. ಇಜ್ಜಾರ ದಮ್ಮನ್ ಆಕಿ ಉಟ್ಕೊಂಡಿದ್ ಸೀರೆ ನಂದು ಅಲ್ಲವ ನೋಡುವ ಅಂದಳಂತ. ಹೇ ಆಕಿ ನೀ ಆಕಿ ಉಟ್ಕೊಂಡಿದ್ ಸೀರೆ ನಂದು ಅಲ್ಲಲ್ಲಕತ್ತಾಳ ಅಂದ್ರ ಆಕಿಂದ ಉಟ್ಕೊಂಡಿದ್ ಕಾಣಿಸ್ತದ, ಅದಕ್ಕೆ ಹೇಳಕತ್ತಾಳ ನೋಡು ಅಂದಳಂತ. ಆಕಿ ಅಂದಳಂತ, ಕೋಡಿ ಉಟ್ಕೊಂಡಿದ್ ಸೀರೆ ನಂದು ಅಲ್ಲ ಅಂತ ಹೇಳಪ್ಲೆ ಮಾಡಿ ನಂದೇ ಸೀರೆ ಅದಂತ ಹೇಳ್ಬೇಕಂತ ಮಸಲಾತಿ ಮಾಡಿದ್ದನು ಕೊಳಕ ಯಾಕೆ ಕೊಟ್ಟಿದ್ ನನಗೆ ಸೀರೆ ಅಂತ ಬೈದಳಂತ. ಏವ ಅದನ್ನು ಹೇಳಲ್ ತೋರ ಏವ ನಿನ್ ಕೈ ಮುಗಿತೀನಿ ಅಂದಳಂತ. ಅಂದ್ ಹೋಗೋಣ ಇನ್ನೊಬ್ಬಕ್ಕೆ ಬಂದಳಂತ, ಸಂಘವೆಲ್ಲ ಹೇಳಕ್ ಅಲ್ಲಿ ಹೇಳ ನೋಡಂತ. ಆಕೆ ಹೋದಳ, ಏ ಜರದಾಮು ಆಕೆ ಉಟ್ಕೊಂಡಿದ್ ಸೀರೆ ಯಾರ್ದದ ನಂಗೆ ಗೊತ್ತಿಲ್ಲ ನೋಡವ ಅಂದಳಂತ.
ಮೊದಲು ಕೇಳಿದಾಗ ನಂದಂದಳು, ಆಮೇಲೆ ನಂದಲ್ಲ ಅಂದಳು. ಯಾರ್ದೇನವ ನನಗೆ ಗೊತ್ತಿಲ್ಲ ನೋಡು, ಮತ್ ನಂದೇ ಅಂದಿ ಅಂದಳಂತ. ಹಂಗ ಇವ್ರು ಗ್ಯಾಗಾಡ ಹತ್ತು ಲಕ್ಷ ಕೊಟ್ಟು, ಐವತ್ತು ಲಕ್ಷ ಕೊಟ್ಟು, ಇಪ್ಪತ್ತು ಲಕ್ಷ ಕೊಟ್ಟು ಗ್ಯಾಗಾಡ ತಂದು ಸಂಗವ್ನಂಗ ಮಂಗ್ಯಾಗಳು ಹಾಕಿ ಕುಂತ್ರಲ್ಲಿ. ಆ ಮಂಗ್ಯಾಗಳಿಗೆ ಏನ್ ಮಾಡ್ಬೇಕನ್ನೋ ಧರ್ಮಸ್ಥಳದ ಮಂಜುನಾಥನ ಮೇಲೆ ಭಕ್ತಿಯನ್ನು ಕಡಿಮೆ ಆಗಿಲ್ಲ ಜನರದು. ಮಂಜುನಾಥ ನಮಗೆಲ್ಲರಿಗೆ ಹೇಳಕತ್ತಾನ, ಹಗಲ ರಾತ್ರಿ ಬಂದು ಈ ಕಳ್ಳರ ದುಷ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ಳ್ರಿ ಭಕ್ತರೇ, ಇಷ್ಟು ದಿವಸ ನಿಮ್ಮ ರಕ್ಷಣೆ ನಾ ಮಾಡಿದ್ದೀನಿ ಭಕ್ತರೇ, ಒಂದು ಸಲ ನನ್ನ ರಕ್ಷಣೆ ನೀವು ಮಾಡಿರಿ ನನ್ನ ಭಕ್ತ ಕೋಟಿಗಳೇ. ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಹೀಗಾಗಿ ಇವತ್ತು ಮಂಜುನಾಥನ ಮೇಲಿನ ಭಕ್ತಿಗೆ ಕೊರತೆ ಇಲ್ಲ. ಇಷ್ಟು ದಿವಸ ಹೇಳುತ್ತಿದ್ರು ಧರ್ಮಸ್ಥಳ ಇಷ್ಟು ಶ್ರೀಮಂತ ಆಗ್ಲಿಕ್ಕೆ ಕಾರಣ ಉತ್ತರ ಕರ್ನಾಟಕ. ನಮ್ಮೂರಿನ ಮಂದಿ ಬಂದ್ರೆ ರೊಕ್ಕ ಹಾಕ್ತಾರೆ ಅಷ್ಟು ಮಂದಿ. ನಮ್ಮೂರಿನ ಮಂದಿ ಮುಗ್ಧರು. ನಮ್ಮ ಉತ್ತರ ಕರ್ನಾಟಕ ಜನ ಭಕ್ತಿ ಪರಾಧೀನರು. ಭಕ್ತಿಗಾಗಿ ತಮ್ಮ ಪ್ರಾಣವನ್ನಾದ್ರೂ ಬೇಕಾದ್ರೂ ಕೊಡ್ತಾರೆ. ಭಕ್ತಿಗೆ ಚ್ಯುತಿ ಬಂದರೆ ಪ್ರಾಣ ಬೇಕಾದರೂ ಕೂಡ ತಗೋತಾರೆ. ಹಂಗಂತ ಹೇಳಿ ನಾವು ಕೊಲೆಗಡಕರಲ್ಲ. ಆರ ಮುನಿದು ನಮ್ಮನ್ನೇನು ಮಾಡುವರು, ಊರ ಮುನಿದು ನಮ್ಮನ್ನೇನು ಮಾಡುವರು. ನಮ್ಮ ಕುನ್ನಿಗೆ ಕೂಸು ಕೊಡಬೇಡ, ನಮ್ಮ ಹೊನ್ನ ತಣ ತೊಣಗಂಗೆ ಹೊನ್ನ ತಳಿಗೆ ನಿಕ್ಕಬೇಡ. ಆನಿ ಬಿಜ್ಜಳನ ಲೋಕ ಕಂಜುವನೇ, ಆನೆಯ ಮೇಲೆ ಹೋಹನ ಸ್ವಾನ ಕಚ್ಚಬಲ್ಲುದೇ ಅಯ್ಯ, ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪನಾಗಿ ಅನ್ನು ಅನ್ನುವಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಇವತ್ತು ಈ ಹೋರಾಟವನ್ನ ಪ್ರತಿ ಹಳ್ಳಿಗೆ ಮತ್ತು ಜಿಲ್ಲೆಗೆ ತಗೊಂಡು ಹೋಗಬೇಕಾಗಿದೆ. ಪ್ರಕಾಶ್ ಅವರು ಹೇಳಿದ ಹಾಗೆ ಜನರಿಗೆ ಗೊತ್ತಿಲ್ಲ, ಜನ ಅನೇಕ ತಪ್ಪು ಅಭಿಪ್ರಾಯದಲ್ಲಿದ್ದಾರೆ. ಯಾಕಂದ್ರೆ ದಿನನಿತ್ಯ ನಮ್ಮ ಮೀಡಿಯಾದ ಮಹಾಶಯರು ಜನರನ್ನ ಭಾವನಾತ್ಮಕವಾಗಿ ದುರ್ಬಳಕೆ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ರೂಪಿಸ್ತಾ ಇರೋರು ಅವರು. ಮಟ್ಟಣ್ಣವರ ಟೀಮ್ ಅಲ್ಲ. ಮಟ್ಟಣ್ಣವ್ರು ಹೇಳಿದ್ರು, ನಾನೊಬ್ಬ ಬಿಜೆಪಿಯವನಾಗಿಯೂ ಕೂಡ ನನ್ನನ್ನು ಕರೆದಿದ್ದೀರಿ, ದುಶ್ಮನೆ ಲಾಖ್ ಸಹಿ ಖತಮ್ ನ ಕೀಜಿಯೇ ರಿಸ್ತಾ, ದಿಲ್ ಮಿಲೆ ಯಾ ನಾ ಮಿಲೆ ಹಾತ್ ಮಿಲಾತೆ ರಹಿಯೇ, ದುಶ್ಮನಿ ಲಾಖ್ ಸಹಿ ಖತಮ್ ಕೀಜಿಯೇ ನಾ ರಿಸ್ತಾ, ದಿಲ್ ಮಿಲೆ ಯಾ ನಾ ಮಿಲೆ ಹಾತ್ ಮಿಲಾತೆ ರಹಿಯೇ. ಮಟ್ಟಣ್ಣವರೇ, ನಿಜವಾಗಿ ನೀವು ಈ ಅನ್ಯಾಯ, ಅತ್ಯಾಚಾರ, ಈ ಶೋಷಣೆ ವಿರುದ್ಧ ನಿಂತ್ರೆ ಬಿಜೆಪಿಯಾಗ ನೀವು ಉಳಿಯಲ್ಲ, ಉಳಿಲಿಕ್ಕಾಗಂಗಿಲ್ಲ, ನಿಮಗೆ ನೀವು ಮೋಸ ಮಾಡ್ಕೊಂಬಲಿಕ್ಕಾಗಂಗಿಲ್ಲ. ಬಿಜೆಪಿ ಅನ್ನೋದು ಏನಯ್ಯ ವಿಪ್ರ, ತನಗೊಂದು ಬಟ್ಟೆ ಲೋಕಕ್ಕೊಂದು ಬಟ್ಟೆ, ನುಡಿದಂತೆ ನಡೆಯರು. ವಿಪ್ರರ ಜೊತೆಗೆ ನಿಲ್ಲಕ್ಕೆ ನಿಮ್ಗೆ ಆಗಂಗಿಲ್ಲ. ಖರೇನೇ ನೀವು ನಿಮ್ಮ ಆತ್ಮಕ್ಕ ನಿಮ್ಮ ಒಳಗ ಅಂಟ್ಕೊಂಡಿದ್ದೀರಂದ್ರ ಹೊರಗೆ ಬರ್ತೀರಿ, ಹೊರಗೆ ಬರ್ಬೇಕಾಗ್ತದ. ವಂಚನೆ ಮಾಡ್ಕೊಳಕ್ ಆಗಂಗಿಲ್ಲ, ವಂಚನೆ ಮಾಡ್ಕೊಳಕ್ ಆಗಂಗಿಲ್ಲ. ಪ್ರಶ್ನೆ ಇಷ್ಟೇ, ಇವತ್ತು ಈ ದುಷ್ಟರನ್ನ ಕಳ್ಳರನ್ನ ರಕ್ಷಣೆ ಮಾಡ್ತಕ್ಕಂಥ ಪಡೆ ಯಾವುದು? ಆ ಪಡೆಗೆ ಗುರಿ ಇಡಬೇಕಾಗ್ತದೆ. ಯಾವ ಆರ್ ಎಸ್ ಎಸ್ಸಿನ ಪಟಾಲಿಯಂ, ಯಾವ ಬಿಜೆಪಿಯ ಪಟಾಲಿಯಂ ಇವತ್ತೇನು ಅವರಿಗೆ ತಡೆಗೋಡೆಯಾಗಿ ನಿಂತಿದೆ. ಇವರು ಕೇವಲ ಇಲ್ಲೇ ರಾಜ್ಯ ಸರ್ಕಾರದ ಅಷ್ಟೇ ಸುತ್ತ ಹೊಡೆದಿಲ್ಲ, ಇವರು ದಿಲ್ಲಿಗೆ ಚಕ್ಕರ್ ಹೊಡಿಲಿಕತ್ತಿಲ್ಲ. ಇವರು ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಜೈನರು, ವೀರೇಂದ್ರ ಹೆಗ್ಗಡೆ ಜೈನ ಮುನಿಗಳು. ಲಿಂಗಾಯತರಿಗೆ ಹಿಂದೂ ಬರ್ಕೊ ಅಂತ ಹೇಳ್ತಾರ, ತಾವು ಜೈನ್ ಅಂತ ಬರ್ಕೋತಾರ. ವಾರೆ ಮಕ್ಕಳೇ, ನಾವು ಲಿಂಗಾಯತರೆಲ್ಲ ಹಿಂದೂ ಬರ್ಕೋಬೇಕಂತ, ಅವರೆಲ್ಲ ಜೈನ್ರಂತ ಬರ್ಕೋತಾರಂತ. ಎಷ್ಟು ದಿನ ಅಂತಕೊಂಡು ಹೇಳಿ ನಾವು ಉಳ್ಳಾಗಡ್ಡಿ ತಿನ್ನ ಬಣಜಿಗೆರ್ ಬೇಕು ಅಂತ ತಿಳ್ಕೊಂಡಿರಿ ನೀವು. ಒಂದಿನ ಬಸವಣ್ಣನ ಕೈಲಿಂದಲೂ ಕೂಡ ಉಳ್ಳಾಗಡ್ಡಿ ಪರ್ವ ಮಾಡಿಸಿರ್ತಕ್ಕಂಥ ದುಡಿಯುವ ಜನ ನಾವು. ಬಸವರಾಜ ದೇವರ ರಗಳೆ ಹೋದ್ರಿ, ಹರಿಹರನ ಬಸವರಾಜ ದೇವರ ರಗಳೆ. ಬಸವಣ್ಣ ಉಳ್ಳಾಗಡ್ಡಿ ಯಾರು ತಿಂದ್ರು ನನ್ನ ಅರಮ ನನ್ನ ಮಹಾಮನೆಯಲ್ಲಿ. ಕಿನ್ನರಿ ಬೊಮ್ಮಯ್ಯ, ಒಂದ್ ನಿಮಿಷ ಹೇಳಿ ಮುಗಿಸ್ತೀನಿ. ಕಿನ್ನರಿ ಬೊಮ್ಮಯ್ಯ ಒಂದ್ ದಿವಸ ಬಸವಣ್ಣನ ಮಹಾಮನೆಯಲ್ಲಿ ಶರಣರ ಪ್ರಸಾದಕ್ಕಾಗಿ ಉಳ್ಳಾಗಡ್ಡಿ ತಂದು, ಈರುಳ್ಳಿ ಈರುಳ್ಳಿ ಶೂದ್ರರ ಆಹಾರ, ಮೇ ಅವರೆಲ್ಲ ತಿನ್ನುವಂಗಿಲ್ಲ, ಜೈನರು ಬ್ರಾಹ್ಮಣರು ಇವರೆಲ್ಲ ಈರುಳ್ಳಿ ತಿನ್ನಂಗಿಲ್ಲ. ಅದು ತಿಂದ್ರ ವಾಸನೆ ಹೆಚ್ಚಾಗಿ ಕೆಟ್ಟ ಕೆಲಸ ಮಾಡ್ತಾರಂತ. ಅದು ತಿಲ್ಲಾರ್ದವ್ರು ಮಾಡಿದ ಕೆಲಸ ಇದು, ತಿಂದವ್ರು ಮಾಡಿದ ಕೆಲಸ ಅಲ್ಲ ಇದು. ಅತಿ ಹೆಚ್ಚು ದೌರ್ಜನ್ಯ, ಅತಿ ಹೆಚ್ಚು ರೇಪ್ಗಳ ಮಾಡೋರು ಎಲ್ಲ ತುಪ್ಪ ತಿನ್ನೋರೇ. ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ತಲಕ ಬಿತ್ತಲಕ ಟೈಮ್ ಇಲ್ಲ, ರೇಪ್ ಎಲ್ಲಿ ಮಾಡ್ಬೇಕು, ಪುಗ್ಸಟೆ ಕೂತು ತಿಂದ ಮದ ಏರಿರ್ತದೆ ಇವಕ್ಕ. ಬಸವಣ್ಣನ ಮನೆಯಲ್ಲಿ ಉಳ್ಳಾಗಡ್ಡಿ ಭಕ್ಷ್ಯಗಳ ಮಾಡಿದಾಗ ಬಸವಣ್ಣ ಮಹಾಮನೆಯನ್ನ ನೋಡ್ತಾ ಬಂದಂತೆ. ಬಂದ್ ಕೂಡಲೇ ಅವನ ಮೂಗಿಗೆ ನಾಸಿಕ ಕಮ್ ಈರುಳ್ಳಿ ವಾಸನೆ ಮಡರ್ದಿರೆ ವಾಸನೆ ಬಡಿತಂತ. ಯಾರೀ ಅಭಕ್ಷ ಭಕ್ಷ್ಯವನ್ನು ತಂದಿಟ್ಟರಿಲ್ಲಿ ಅಂತ ಕೇಳಿಬಿಟ್ಟಂತ ಬಸವಣ್ಣ. ಯಾರು ತಂದ್ರು ಇದು ಈ ತಾಮಸಿಕ ಆಹಾರ? ಯಾರಿದು ಇದು ತಾಮಸಾಹಾರ? ಯಾಕಂದ್ರೆ ಅವನು ಪೂರ್ವ ಜನ್ಮದ ವಾಸನೆ ಇತ್ತು ಬಸವಣ್ಣನಿಗೆ, ಬ್ರಾಹ್ಮಣನಾಗಿ ಬಂದಿದ್ನಲ್ಲ, ಸಹಜವಾಗಿ ಅಂದ್ಬಿಟ್ಟಂತವ. ಯಾರು ತಂದ್ರಿ ಈ ಆಹಾರವನ್ನೇ ಇಲ್ಲಿ, ಇದು ತಾಮಸಿಕ ಆಹಾರ ಅಂದ್ಕೂಡ್ಲೇನೆ ಕಿನ್ನರಿ ಬೊಮ್ಮಯ್ಯನಿಗೆ ಭಯಂಕರ ಇನ್ಸರ್ಟ್ ಆಗಿಬಿಡ್ತು. ಬಸವಣ್ಣವರು ಸಾಮಾನ್ಯರು ತಿನ್ನುವಂತ ಆಹಾರವನ್ನ ಈ ರೀತಿಯಾಗಿ ಅಪಮಾನ ಮಾಡಿಬಿಟ್ರು. ದುಡಿಯುವಂಥ ಜನ ತಿನ್ನುವಂತ ಆಹಾರವನ್ನು ಕನಿಷ್ಠ ಅಂತ ಕರೆದ್ರು ಅಂದ್ರೆ ಬಸವಣ್ಣ ಪೂರ್ತಿ ಸುಟ್ಟಿಲ್ಲ, ಥೂ ಇಲ್ಲಿ ನಾನು ಇರಬಾರದು ಅಂತ ಹೇಳಿ ಮಹಾಮನೆಯನ್ನು ಬಿಟ್ಟು ಕಿನ್ನರಿ ಬೊಮ್ಮಯ್ಯ ಸಟ್ಕೊಂಡು ಹೋದಂತೆ. ಆಮೇಲೆ ಪರಿಚಾರಕ್ಕೆಲ್ಲ ಓಡ್ತಾ ಓಡ್ತಾ ಬಂದು, ದಾಸೋಹದ ಮನೆಯ ಕೆಲಸಗಳೆಲ್ಲ ನಿಂತಿವೆ ಅನ್ನೋ. ಯಾಕೆ? ದಾಸೋಹದ ಉಸ್ತುವಾರಿ ನೋಡುವ ಕಿನ್ನರಿಯ ಬೊಮ್ಮಯ್ಯಗಳು ಅಲ್ಲಿಲ್ಲ. ಎಲ್ಲಿ ಹೋಗಿದ್ದಾರೆ? ಅವರು ಹೊರಟು ಹೋದರು. ಯಾಕಂದ್ರೆ ನೀವು ಉಳ್ಳಾಗಡ್ಡಿಯನ್ನು ಕುರಿತು, ಈರುಳ್ಳಿಯನ್ನು ಕುರಿತು ಈ ರೀತಿಯಾಗಿ ಅಪಶಬ್ದಗಳನ್ನು ನುಡಿದಿದ್ದರಿಂದ ಅವ್ರು ಹೊರಟು ಹೋದ್ರು. ನೀವು ಉಳ್ಳಾಗಡ್ಡಿ ಅಂದ್ರೆ ದುಡಿಯುವ ಆಹಾರ, ಕಾಯಕ ಜೀವಿಗಳ ಆಹಾರ, ಸಾಮಾನ್ಯರ ಆಹಾರ, ಅದನ್ನು ನೀವು ತಾಮಸ ಆಹಾರ ಅಂತ ಕರೆದ್ರಿ. ಅದಕ್ಕೆ ಅವ್ರು ಹೋದ್ರು ಅಂದ ಕೂಡಲೇ ಬಸವಣ್ಣಗ ಅವಾಗ ತನ್ನ ತಪ್ಪಿನ ಅರಿವಾಯಿತು. ತನ್ನ ತಪ್ಪಿನ ಅರಿವಾಗಿ ಅವನಿಗೆ, ಅಯ್ಯೋ ನಾನು ತಪ್ಪು ಮಾಡಿದೆ, ಆಹಾರದಲ್ಲಿ ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಸಾತ್ವಿಕ ರಾಜಸಿಕ ತಾಮಸಿಕ ಅನ್ನುವಂಥದ್ದು ಏನು ಇರಂಗಿಲ್ಲ, ಆಹಾರ ಕೇವಲ ಆಹಾರವಾಗಿರ್ತದೆ. ಹಾಗಾದ್ರೆ ಕಿನ್ನರಿಯ ಬೊಮ್ಮನನ್ನ ಕರ್ಕೊಂಡು ಬರ್ಬೇಕಂದ್ರೆ ಇವತ್ತು ಉಳ್ಳಿ ಪರ್ವ ಮಾಡಬೇಕು, ಉಳ್ಳಾಗಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಪಲ್ಯ ಉಳ್ಳಾಗಡ್ಡಿ, ಸಾರು ಉಳ್ಳಾಗಡ್ಡಿ, ರೊಟ್ಟಿ ಉಳ್ಳಾಗಡ್ಡಿ, ಚಟ್ನಿ ಉಳ್ಳಾಗಡ್ಡಿ, ಆಮ್ರ ಉಳ್ಳಾಗಡ್ಡಿ, ಹತ್ತಿದ ಉಳ್ಳಾಗಡ್ಡಿ, ಹೊಂದಿದ ಉಳ್ಳಾಗಡ್ಡಿ, ಎಲ್ಲ ಉಳ್ಳಾಗಡ್ಡಿನೇ ಉಳ್ಳಾಗಡ್ಡಿ. ಇಡೀ ಕಲ್ಯಾಣದ ಪಟ್ಟಣದಲ್ಲಿದ್ದ ಉಳ್ಳಾಗಡ್ಡಿಯನ್ನೆಲ್ಲ ತರಿಸಿ ಅರಮನೆಯಲ್ಲಿ ಹಾಕಿಸಿ ಬೊಮ್ಮಯ್ಯನಿಗೆ ಕರ್ಕೊಂಡು ಬರ್ಲಿಕ್ಕೆ ಮೆರವಣಿಗೆ ತಗೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಉಳ್ಳಾಗಡ್ಡಿ ಸರ ಮಾಡಿಕೊಂಡು, ಎತ್ತಿಗೆ ಉಳ್ಳಾಗಡ್ಡಿ ಜೂಲ ಹಾಕಿ, ಕುದುರೆಗೆ ಉಳ್ಳಾಗಡ್ಡಿ ಥಡಿ ಹಾಕಿ, ಬಾಜಿ ಭಜಂತ್ರಿ ಅವ್ರಿಗೆ ಉಳ್ಳಾಗಡ್ಡಿ ಹಾರ ಹಾಕಿ, ಉಳ್ಳಾಗಡ್ಡಿ ಜಾತ್ರೆ ಮಾಡ್ಕೊತ ಕರ್ಕೊಂಡು ಹೋಗಿ ಇಲ್ಲಿ ತಂದು ಇಂದಿನಿಂದ ಮಹಾಮನೆಯಲ್ಲಿ ದಿವಸ ಉಳ್ಳಾಗಡ್ಡಿ ಖಾರ ಇರಬೇಕು. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಬಂದ್ರೆ ಉಳ್ಳಾಗಡ್ಡಿ ಖಾರ ಫಿಕ್ಸ್ ಸಿಕ್ಕೇ ಸಿಗ್ತದೆ. ಏನು ಹರಿಯರ್ನ ಈ ಉಪಮೆಯ ಅರ್ಥ ಏನು ಹರಿಯರಂದು? ನಿಜವಾಗಿ ಅಲ್ಲಿ ಆ ಘಟನೆ ಘಟಿಸಿತ್ತೆ ಅನ್ನೋದಲ್ಲ ಮುಖ್ಯ. ಇಲ್ಲಿ ಕಾವ್ಯದಲ್ಲಿ ಭಾವ ಸತ್ಯ ಇರ್ತದೆ, ವಸ್ತು ಸತ್ಯಕ್ಕಿಂತ ಹೆಚ್ಚಾಗಿ. ಅಂದರೆ ಆಹಾರದಲ್ಲಿ ಮೇಲು ಕೀಳಿಲ್ಲ ಅಂತ ಹೇಳಿರ್ತಕ್ಕಂಥ. ಹೀಗಾಗಿ ದುಡಿಯುವ ಜನ, ದುಡಿಯುವ ಜನರನ್ನ ಕೆಣಕಬಾರದು. ಕೆಣಕಿದ್ರೆ ಅದು ನಿಲ್ಲೋದಿಲ್ಲ. ಇವತ್ತು ಯಾವ ವೈದಿಕ ಶಾಹಿ ಸನಾತನವಾದಿಗಳು ಅವ್ರ ಹಿಂದೆ ನಿಂತಿದ್ದಾರೆ. ಇತಿಹಾಸ ಗವಾಹೆ, ಇತಿಹಾಸ ಅಲ್ಲಿಂದ ಇಲ್ಲಿ ತನಕ ಈ ಸನಾತನವಾದಿಗಳು, ಈ ವೈದಿಕ ಶಾಹಿಗಳು, ಈ ಮನುವಾದಿಗಳು ಅನ್ಯಾಯ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ ಹೊರತು ನ್ಯಾಯದ ಪರ ನಿಂತಿರ್ತಕ್ಕಂಥ ಉದಾಹರಣೆಗಳು ಇಲ್ಲ. ಇವತ್ತು ಕಮ್ಯುನಿಸ್ಟರು ನೀವೆಷ್ಟು ಜನ ಇದ್ದೀರಿ ಅಂತ ಕೇಳ್ಬೋದು, ನಾವು ಬಹಳ ಕಡಿಮೆ ಜನ ಇದ್ದೀವಿ. ಆದರೆ ಯಾರು ಇವತ್ತು ಸೌಜನ್ಯ ಪರ ಹೋರಾಟಕ್ಕೆ ಟಂಕ ಕಟ್ಟಿ ನಿಂತಿದ್ದಾರೆ ಅವರೆಲ್ಲ ಪಾರ್ಟ್ ಟೈಮ್ ಕಮ್ಯುನಿಸ್ಟರು, ನಾವೆಲ್ಲ ಫುಲ್ ಟೈಮ್ ಕಮ್ಯುನಿಸ್ಟರು. ಒಂದು ದಿನವಾದರೂ ಕೂಡಲ ಸಂಗನಿಗೆ ಶರಣೆಯನ್ನೆಲ್ಲವೋ ಇವರೆಲ್ಲ ಒಂದು ದಿನದ ಕಮ್ಯುನಿಸ್ಟರು. Let us come, ಒಂದಿನ ಆದ್ರೂ ನಮ್ ಜೊತೆ ಬರ್ತೀರಲ್ಲ, ಮುಗಿದೋಯ್ತು ಅಷ್ಟರ ಮಟ್ಟಿಗೆ. ಹೀಗಾಗಿ ಸ್ನೇಹಿತರೆ, ಇವತ್ತು ಈ ಹೋರಾಟ ಇದೆಯಲ್ಲ, ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅಂದ್ರೆ ಇಡೀ ಹಳ್ಳಿ ಹಳ್ಳಿಗೆ ಇದು ಗೊತ್ತಾಗ್ಬೇಕು. ಗೊತ್ತಾಗ್ಬೇಕು ಅನ್ನುವ ಕಾರಣಕ್ಕಾಗಿನೇ ಅವರಿಗೆ ಹರಿದು ಬರ್ತಕ್ಕಂಥ ರೊಕ್ಕ ನಿಂತಿತು ಅಂದ್ರ ಅರ್ಧ ಸೊಕ್ಕ ಅಡಗ್ತದವ್ರು. ಆ ಹರಿದು ಬರಂತ ರೊಕ್ಕ ನಿಂದಿರ್ಬೇಕು ಅಂದ್ರ ನಮ್ಮ ಭಾಗದ ಜನರಿಗೆ ಇದು ಅರಿವಾಗ್ಬೇಕಂತೇಳಿ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ಕಲಬುರಗಿ ಒಳಗ ಒಂದು ದೊಡ್ಡ ಸಮಾವೇಶ. ಯಾರ್ಯಾರು ನೀವು ಬರ್ತೀರಿ ನಮ್ಮ ಊರಿಗೆ ಬರ್ರಿ. ಇಲ್ಲಿ ಯಾರಿಗೆ ಮಾತಾಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ, ಅಲ್ಲಿ ದಿನ ಮುಂಜಾನೆ ಚಂತನ ಟೈಮ್ ಕೊಡ್ತೇವೆ ಬರ್ರಿ. ಅಲ್ಲಿ ಬಂದು ಇಲ್ಲಿ ಏನೇನು ನಡೆದದ ಅದೆಲ್ಲ ಹೇಳಬೇಕು. ನಾವು ಹೋರಾಟಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ. ಇದನ್ನ ಪ್ರಾರಂಭ ನಾವು ಮಾಡಿದ್ದೇವೆ, ಇದರ ಮುಕ್ತಾಯನೂ ಕೂಡ ನಾವೇ ಮಾಡಬೇಕಾಗ್ತದೆ. ಕೊನೆಯ ಮಂಗಳಾರತಿ ಪದ, ಕೊನೆಯ ಮೂಳೆಯು ಕೂಡ ನಾವೇ ಹೊಡಿಬೇಕಾಗ್ತದೆ, ಹೊಡಿತೇವು. ಆದರೆ ಈ ದೇಶದ ಪ್ರಜ್ಞೆ ಇದೆಯಲ್ಲ, ಈ ದೇಶದ ದುಡಿಯುವ ಪ್ರಜ್ಞೆಯನ್ನ ಎಚ್ಚೆತ್ತುವರೆಗೆ ಮಾತ್ರ ಒಂದ್ ಸ್ವಲ್ಪ ಟೈಮ್ ತಗೋತದೆ. ಒಂದ್ ಸರ್ತಿ ಎಚ್ಚೆತ್ತರೆ ಇದು ನಿಲ್ಲುವುದಿಲ್ಲ. ಇದೊಂದು ಪ್ರಭಾವ, ಇದೊಂದು ಹೋರಾಟ. ಇವತ್ತು ಆ ಖಾವಂದರರು ಏನಿದ್ದಾರೆ, ಆ ಖಾವಂದರಿಗೆ ಅಂಗಾಲ್ ಹಿಡ್ಕೊಂಡು ಅಳ್ಳೆತ್ತಿ ತನಕ ಖಾರ ಹತ್ಯಾದ. ಖಾರ ಹತ್ತಿದ್ದಕ್ಕಾಗಿನೇ ಅವರು ಇಲ್ಲದ ಸೋಗುಗಳು ತೆಗಿತಾ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ, ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ, ನಿಮಗಲ್ಲ, ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ. ಇವತ್ತು ನೀವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತಪ್ಪಿಗೆ ಶಿಕ್ಷೆಯನ್ನು ಪಡೆದು ನಿರುಂಬಳಾಗಿ ನಿಂದಿರಿ. ಎಂಥ ಶ್ರೇಷ್ಠವಾಗಿರ್ತಕ್ಕಂಥ ಜೈನ ಧರ್ಮ. ನಿಜವಾಗಿ ಜೈನ ಧರ್ಮದ ಫಿಲಾಸಫಿಯನ್ನು ಓದ್ಬೇಕು ನೀವು. ವೈದಿಕರಿಗೆ ಮೊಟ್ಟ ಮೊದಲು ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದೇ ಭಾರತದೊಳಗ ಜೈನ ಧರ್ಮ, ನಾಸ್ತಿಕ ಧರ್ಮ. ಮೊಟ್ಟ ಮೊದಲು ವೈದಿಕರಿಗೆ ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದು ಅದು ಅವರಿಗೆ ಗೊತ್ತಿಲ್ಲ. ಹೀಗಾಗಿನೇ ಅವರು ಅವ್ರ ಜೊತೆ ಕೂಡಾವಳಿ ಮಾಡಿಕೊಂಡಿದ್ದಾರೆ. ಜೈನರು ವೈದಿಕರೊಂದಿಗೆ ಕೂಡಾವಳಿ ಮಾಡಿಕೊಂಡು ತಮ್ಮ ಮೂಲದ ತತ್ವ ಸಿದ್ಧಾಂತವನ್ನೇ ಮರೆತು ಬಿಟ್ಟಿದ್ದಾರೆ. ಆದರೆ ನಾವು ಆ ಸಿದ್ಧಾಂತವನ್ನು ಯಾವತ್ತೂ ಮರಲಿಕ್ಕೆ ಸಿದ್ಧವಿಲ್ಲ. ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ಮಂಜುನಾಥನ ರೂಪ. ನೀವು ಮಂಜುನಾಥ ಗುಡಿಯಾಗಿಲ್ಲ, ನಾವೆಲ್ಲ ಹೋರಾಟಗಾರರ ಮೈ ಮನ ತುಂಬ ಓತಪ್ರೇತವಾಗಿ ತುಂಬಿಕೊಂಡು ಇವತ್ತು ನಾವೆಲ್ಲ ಜೀವಂತ ಮಂಜುನಾಥಗಳು. ತಿಳ್ಕೋರ್ ನೀವು. ಅವ್ರಿಗೆ ನಮ್ಮ ಊರನ್ ಮಂದಿಗೆ ಹೇಳ್ಬೇಕಾಗಿದೆ, ಅಲ್ಲಿ ಹೋಗಬೇಡ ಧರ್ಮಸ್ಥಳಕ್ಕೆ, ನಾವೇ ಮಂಜುನಾಥ, ನಮ್ಮ ಹೋರಾಟಕ್ಕೆ ರೊಕ್ಕ ಕೊಡು, ಅದೇ ನೀ ಹಾಕ ಹುಂಡಿ ರೊಕ್ಕ ಅಂತ ಹೇಳಿ ನಮ್ಮ ಜನರಿಗೆ ಹೋರಾಟದ ಕಡೆ ಎಳ್ತರೋಣ. ಇದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ಮುಗಿಸೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು.